ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷ ಆಯಿತು. ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಕಾರಣ ಗ್ಯಾರಂಟಿ ಯೋಜನೆಗಳು. ಯಾಕಂದರೆ ನಿಮಗೆ ಗೊತ್ತಿದೆ, 5 ಗ್ಯಾರಂಟಿ ಯೋಜನೆಗಳಿಂದಲೇ 36 ಸೀಟನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು ಕಾಂಗ್ರೆಸ್ ಸರ್ಕಾರ. ಆದರೆ ನಂತರ ಒಂದು ವರ್ಷದ ನಂತರ ಇತ್ತೀಚೆಗೆ MP ಚುನಾವಣೆ ಆದ ನಂತರ ಎಲ್ಲ ಗ್ಯಾರಂಟಿಗಳು ಒಂದೊಂದಾಗಿ ಮಂಕಾಗ್ತಾ ಬರ್ತಾ ಇವೆ. ಅದು ನಿಮಗೂ ಕೂಡ ಗೊತ್ತಿದೆ. ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ನಮ್ಮ ಅಕೌಂಟಿಗೆ ದುಡ್ಡೇ ಬರಲಿಲ್ಲ, ದುಡ್ಡೇ ಬರಲಿಲ್ಲ ಅಂತ. ಎಸ್, ರಾಜ್ಯ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಪೈಕಿ ಅದರಲ್ಲೂ ಪ್ರಮುಖವಾಗಿ ಅಂತಂದರೆ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ, ಆ ಯೋಜನೆ ಬಗ್ಗೆ ಬಹಳ ಜನ ಮಾತಾಡ್ತಾ ಇದ್ದಾರೆ. ಎಲ್ಲಿ ನೋಡ್ರು ಅದೇ ಮಾತು. ಯಾಕಂದರೆ ಹೆಚ್ಚಿನ ಒಂದು ಫಲಾನುಭವಿಗಳಿದ್ದಿದ್ದೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ. ಎಲ್ಲ ಹೆಂಗಸರು ಒಂದು 2-2 ಸಾವಿರ ರೂಪಾಯಿ ತಗೊಳ್ತಾ ಇದ್ದರು. ಅದರಿಂದ ನಾವು ಭಾಳಷ್ಟು ಖರ್ಚುಗಳು ಹೋಗ್ತಾ ಇತ್ತು. ಅದರಲ್ಲೂ ಕೂಡ ಬಡ ಮಹಿಳೆಯರಿಗಂತೂ ಅದು ಬಹಳ ಉಪಯುಕ್ತ ಆಗ್ತಾ ಇತ್ತು. ಆದರೆ ಇತ್ತೀಚೆಗಂತೂ ಎಲ್ಲ ದಾಖಲೆಗಳಿದ್ದರೂ ಕೂಡ ರಾಜ್ಯದ ಟೋಟಲ್ಲು 1.82 ಲಕ್ಷ ಮಹಿಳೆಯರಿಗೆ ಒಂದೂ ಕಂತಿನ ಹಣ ಖಾತೆಗೆ ಜಮಾ ಆಗಿಲ್ಲ ಅಂತ ಇಲ್ಲಿವರೆಗೂ ಕೂಡ. ಅಂದರೆ ಹೇಳೋ ಪ್ರಕಾರ ಅದು ಈಗಾಗಲೇ ಎಲ್ಲ ಕಡೆ ಸುದ್ದಿ ಕೂಡ ಆಗ್ತಾ ಇದೆ ನೋಡಿ. ಈ ವಿಚಾರವಾಗಿ ರಾಜ್ಯ ಸರ್ಕಾರವನ್ನು ವಿಪಕ್ಷ ನಾಯಕರು ಅಂದರೆ ಈ BJP ನಾಯಕರು ವಾಗ್ದಾಳಿ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳಿಗೆ ಕಾಂಗ್ರೆಸ್ ಸರ್ಕಾರ ತಿಲಾಂಜಲಿ ಇಟ್ಟುಬಿಟ್ಟಿದೆ ಅಂತ BJPಯವರು ಈಗ ವಾಗ್ದಾಳಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯದ 1.82 ಲಕ್ಷ ಗೃಹಲಕ್ಷ್ಮಿಯರಿಗೆ ಎಲ್ಲ ದಾಖಲೆ ಇದೆ. ಆದರೂ ಕೂಡ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದುವರೆಗೆ ಒಂದೇ ಒಂದು ಕಂತಿನ ಹಣ ಜಮೆ ಮಾಡಿಲ್ಲ ಖಾತೆಗಳಿಗೆ. ಆದರೂ ದಲಿತರ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಂತಹ ಸುಮಾರು 26,000 ಕೋಟಿ ರೂಪಾಯಿ ಯಾರ ಖಾತೆಗೆ ಹೋಗಿದೆ ಅನ್ನೋ ಲೆಕ್ಕವೂ ಇಲ್ಲ ಅಂತ ಹೇಳಿ BJP ನಾಯಕರು ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಅಂತ ಅಂದರೆ ಈ SC ST ಮೀಸಲಿಟ್ಟಂಥ ಹಣ 26,000 ಕೋಟಿ ಎಲ್ಲಿಗೆ ಹೋಯಿತು ಅಂತ ಕೂಡ BJP ಈಗ ಲೆಕ್ಕ ಕೇಳ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಆದ ನಂತರ ಈ ಗ್ಯಾರಂಟಿಗಳಿಗೆ ತಿಲಾಂಜಲಿ ಇಟ್ಟಿದೆ ಭ್ರಷ್ಟ A1 ಆರೋಪಿ ಸಿದ್ದರಾಮಯ್ಯ ಅವರು ದಲಿತರ ಭೂಮಿ ಕಬಳಿಸಿ ಖಜಾನೆ ಲೂಟಿ ಮಾಡಿ ಬೆಲೆ ಏರಿಕೆ ಮಾಡಿದ್ದ ಬಿಟ್ಟರೆ ಮತ್ತೊಂದು ಸಾಧನೆ ಇಲ್ಲ ಅಂತ ಈಗ BJPಗರು ಲೇವಡಿ ಮಾಡ್ತಾ ಇದ್ದಾರೆ. ಇಷ್ಟೇ ಮಾಡಿದ ಸಿದ್ದರಾಮಯ್ಯನವರು ಇನ್ನೇನು ಮಾಡಿಲ್ಲ ಅಂತ ಹೇಳಿ ಲೇವಡಿ ಮಾಡ್ತಾ ಇದ್ದಾರೆ, ತಮಾಷೆ ಮಾಡ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿ ಹಣ ಬರದೇ ಇರೋದಕ್ಕೆ ಇರುವಂಥ ಅಡೆತಡೆಗಳನ್ನು ನಿವಾರಿಸಿ ಸರ್ಕಾರದ ನಿವಾರಿಸೋದಕ್ಕೆ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಕೂಡ ಈಗಾಗಲೇ ಸೂಚಿಸಿದ್ದಾರೆ. ಅದರ ಬಗ್ಗೆ ಕೂಡ ಎಲ್ರಿಗೂ ಗೊತ್ತಿದೆ. ಯಾಕಂದರೆ ಸರಿಯಾಗಿ ಗೃಹಲಕ್ಷ್ಮಿ ಹಣ ಹೋಗ್ತಾ ಇಲ್ಲ, ಎಲ್ರಿಗೂ ಏನು ಪ್ರಾಬ್ಲಮ್ಸ್ಗಳು ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರು. ಜೊತೆಗೆ ಯೋಜನೆ ಜಾರಿಯಾಗಿ ಒಂದು ವರ್ಷ ಕಳೆದಿದೆ.
ಸರಿಯಾಗಿ ಹಣ ಬಂದಿದ್ದು ಅಂತಂದರೆ ಒಂದು ವರ್ಷ ಬಂದಿರಬಹುದಾ ಏನೋ ಅಷ್ಟೇ. ಜುಲೈ ಮತ್ತು ಆಗಸ್ಟ್ ಕಂತಿನ ಹಣ ಇನ್ನೂ ಕೂಡ ಫಲಾನುಭವಿಗಳಿಗೆ ಖಾತೆಗಳಿಗೆ ಜಮೆ ಆಗಿಲ್ಲ. ಹಲವರು ಇದನ್ನೇ ಕೇಳ್ತಾ ಇದ್ದಾರೆ, ಬಹಳ ಜನ ದೂರು ಕೂಡ ಕೊಟ್ಟಿದ್ದಾರೆ, ಇನ್ನೂ ಕೂಡ ನಮ್ಮ ಖಾತೆಗೆ ದುಡ್ಡು ಬಂದಿಲ್ಲ ಅಂತ ಹೇಳಿ. ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಅವ್ರ ಖಾತೆಗೆ ಬರುತ್ತೆ ಇದು. ಅವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಜುಲೈ ಕಂತಿನ ಹಣ ಬಿಡುಗಡೆ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಜುಲೈದು ಈಗ ಅಕ್ಟೋಬರ್ ತಿಂಗಳು ಬಂತು, ಇನ್ನು ಜುಲೈದೇ ಬಿಡುಗಡೆ ಆಗಿಲ್ಲ. ಅವರು ಒಪ್ಕೊಳ್ತಾರೆ ಅದನ್ನು. ಗೃಹಲಕ್ಷ್ಮಿ ಯೋಜನೆಯ ಜುಲೈ ಕಂತಿನ ಹಣ ಬಿಡುಗಡೆ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಳಿಕ ಅಂದರೆ ನೆಕ್ಸ್ಟ್ ಆಗಸ್ಟ್ ತಿಂಗಳ ಹಣ ಕೂಡ ಖಾತೆಗಳಿಗೆ ಜಮೆ ಆಗತ್ತೆ, ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಗ್ಯಾರಂಟಿ ಬಗ್ಗೆನೇ ಮಾತಾಡ್ತಾರೆ. ಗ್ಯಾರಂಟಿ ಯೋಜನೆಗಳು ನಮ್ಮ ಸರ್ಕಾರ ನಿರಂತರವಾಗಿ ನೀಡುತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಅಂತೂ ಬಂದಿಲ್ಲ, ಕಂತು ಕಂತು ತಿಂಗಳು ತಿಂಗಳಿಗಂತೂ ಬಂದಿಲ್ಲ. ಅದರಲ್ಲಿ ಅಕ್ಕಿ ದುಡ್ಡು ಕೂಡ ಕೆಲವರಿಗೆ ಬರ್ತಾ ಇಲ್ಲ, ಅಕ್ಕಿ ದುಡ್ಡು ಕೂಡ ಬಂದಿಲ್ಲ. ಕರೆಕ್ಟಾಗಿ ಸ್ವಲ್ಪ ರೀತಿಯಲ್ಲಿ ನಡೀತಾ ಇರೋದಂತಂದರೆ ಅದು ಈಗ ಶಕ್ತಿ ಯೋಜನೆ ಮಾತ್ರ ಅಂತ ಕಾಣಿಸ್ತಾ ಇದೆ. ಮತ್ತುಳಿದ ಯಾವ ಗ್ಯಾರಂಟಿಗಳು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯಾವ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಮಾತೇ ಇಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇತ್ತೀಚೆಗೆ ಅರಭಾವಿ ವಿಧಾನಸಭಾ ಕ್ಷೇತ್ರದ ಮೂಡ್ಲಗಿ ಪಟ್ಟಣದ ನಿವಾಸಿ ಆಶಾಸು ತಳವಾರ ಅನ್ನೋ ಮಹಿಳೆ ಗೃಹಲಕ್ಷ್ಮಿ ಯೋಜನೆಗೆ ಹಣ ಕೂಡಿಟ್ಟು ಬಟ್ಟೆ ವ್ಯಾಪಾರದಲ್ಲಿ ತೊಡಗಿಸಿಕೊಂಡು ಬದುಕು ಕಟ್ಕೊಂಡಿರೋದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಂಚ್ಕೊಂಡಿದ್ರು. ಇದನ್ನು ಅಂದರೆ ಈ 2-2 ಸಾವಿರ ರೂಪಾಯಿ ತಿಂಗಳಿಗೇನು ಬರುತ್ತಲ್ಲ ಅದನ್ನೆಲ್ಲ ಒಟ್ಟು ಮಾಡಿ ಜೀವನ ಕಟ್ಕೊಂಡಿದ್ದಾರೆ ಅಂತ ಹೇಳಿ ಅವರು ತಮ್ಮ ಖಾತೆಯಲ್ಲಿ ಏನು ಸಾಮಾಜಿಕ ಜಾಲ ಖಾತೆಯಲ್ಲಿ ಹಂಚ್ಕೊಂಡಿದ್ರು ಬದುಕು ಕಟ್ಕೊಂಡಿರೋದನ್ನು. ಗೃಹಲಕ್ಷ್ಮಿ ಯೋಜನೆ ಇವತ್ತು ಲಕ್ಷಾಂತರ ಮಹಿಳೆಯರ ಕನಸುಗಳನ್ನು ಸಾಕಾರಗೊಳಿಸಿ ನೆಮ್ಮದಿಯ ಕನಸುಗಳನ್ನು ಸಾಕಾರಗೊಳಿಸಿ ನೆಮ್ಮದಿಯ ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತ ಕೂಡ ಹೇಳಿದರು. ಆದರೆ ಆ ಹಣ ಈಗ ಸರಿಯಾಗಿ ಬರ್ತಾ ಇಲ್ಲ. ಇದೀಗ ಸಾಲು ಸಾಲು ಹಬ್ಬಗಳು ಕೂಡ ಇದೆ ನೋಡಿ. ಈಗ ನೆಕ್ಸ್ಟ್ ಈಗ ನವರಾತ್ರಿ ಬರ್ತಾ ಇದೆ, ಅದಾದ ನಂತರ ದೀಪಾವಳಿ ಬರ್ತಾ ಇದೆ, ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಮಹಿಳೆಯರು ತಮಗೆ ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ಅಂತ ಬಕಪಕ್ಷಿ ಅಂತ ಕಾಯ್ತಾ ಇದ್ದಾರೆ. ಹಣ ಬಂದರೆ ನೆಮ್ಮದಿಯಾಗಿ ಹಬ್ಬ ಆಚರಿಸಬಹುದು ಅನ್ನುವಂತಹ ನಿರೀಕ್ಷೆಯಲ್ಲೂ ಕೂಡ ರಾಜ್ಯದ ಹೆಂಗಳೆಯರಿದ್ದಾರೆ. ನೋಡೋಣ, ಈ ಗ್ಯಾರಂಟಿಗಳು ಹಾಗಾದರೆ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಅಥವಾ ತಿಲಾಂಜಲಿ ಇಟ್ಟು ಬಿಡುತ್ತಾ ಸರ್ಕಾರ ಅನ್ನೋದನ್ನು ಕಾದು ನೋಡಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.